ಶ್ರೀಮಂತ ಕನ್ಯ ಸ್ವಾತಿ ಮತ್ತು ಗೂಂಡಾ ಚಂದ್ರ ಅವಳು ಕುಂಡೆಯ ಮೇಲೆ ಬರಿಯ ಇಟ್ಟ ಸಂವೇದನೆಯನ್ನು ಅನುಭವಿಸಿದಳು, ಅಲ್ಲಿ ಅವನ ಕೈಗಳು ಕೆಂಪು ಮುದ್ರಣ ಮೂಡಿದ್ದವು. ಆದರೆ ಅವಳು ಚೇತರಿಸಿಕೊಳ್ಳುವ ಮೊದಲು ಚಂದ್ರ ಅವಳ ಎರಡು ಕುಂಡೆಗಳ ಕೆನ್ನೆಗಳ ಮೇಲೆ ಐದರಿಂದ ಆರು ತರಹದ ಈ ರೀತಿ ಹೊಡೆದನು. ಅವಳ ಕುಂಡೆ ಜಿಗಿಯುವಂತೆ ಮಾಡಿದನು. ಅವಳು ನೋವು ಮತ್ತು ಸಂತೋಷದಿಂದ ಕಿರುಚಿದಳು. ನಂತರ ಇದ್ದಕ್ಕಿದ್ದಂತೆ ಅವನು ನಿಲ್ಲಿಸಿದನು. ಅವನು ಅವಳ ಹಿಂದೆ ಬಂದು ಮತ್ತೆ ಅವಳ ಎರಡೂ ಕಣಕಾಲುಗಳನ್ನು ಹಿಡಿದುಕೊಂಡು ತನ್ನ ಮುಖವನ್ನು ಅವಳ ಕುಂಡೆಯೊಳಗೆ ತಳ್ಳಿದನು. ಈಗ ಅವಳ ಕುಂಡೆ ಎಷ್ಟು ಅಗಲವಾಗಿದೆ ಮತ್ತು ದೊಡ್ಡದಾಗಿದೆ ಎಂದು ಊಹಿಸಿ ಅವನ ಸಂಪೂರ್ಣ ಮುಖವು ಅದರೊಳಗೆ ಸೇರಿತ್ತು. ಅಲ್ಲಿಯ ದೃಶ್ಯವನ್ನು ಊಹಿಸಿ ಪ್ರಿಯಾಂಕಾ ಮುಖ ಕೆಳಗೆ ಮಾಡಿ ಕೊಳಕು ಗಬ್ಬು ನಾರುವ ದಿಂಬಿನಲ್ಲಿ ತನ್ನ ತಲೆಯನ್ನು ಮುಚ್ಚಿ ತನ್ನ ಕಿರುಚಾಟವನ್ನು ಕಡಿಮೆ ಮಾಡಲು ಪ್ರಯತ್ನಿಸುತ್ತಿದ್ದಳು. ಅವಳ ಬೃಹತ್ ಮೊಲೆಗಳು ಅಗ್ಗದ ಬೆಡ್ ಕವರ್ನಲ್ಲಿ ಹಿಸುಕಿದವು ಮತ್ತು ಅವಳ ದೈತ್ಯಾಕಾರದ ಕುಂಡೆ ಹಾಸಿಗೆಯ ತುದಿಯಲ್ಲಿ, ಚಂದ್ರ ಅವನ ಕೊಳಕು ಮುಖ ಅದರೊಳಗೆ. ಅವನು ಅದನ್ನು ಅವಳ ಗುದದ್ವಾರದಿಂದ ತುಲ್ಲಿನ ಕೆಳಗೆ ಮೇಲಕ್ಕೆ ಮತ್ತು ಕೆಳಕ್ಕೆ ನೆಕ್ಕುತ್ತಿದ್ದನು. ಅವನು ಅಲ್ಲಿ ಮುತ್ತು ಕೊಡುತ್ತಿದ್ದನು, ನೆಕ್ಕುತ್ತಿದ್ದನು, ಉಗುಳುತ್ತಿದ್ದನು, ಅವನಿಗೆ ಬೇಕಾದ ಹಾಗೆ ಮಾಡುತ್ತಿದ್ದನು. ಸ್ವಾತಿ ಈಗ ವಿಶ್ರಾಂತಿ ಪಡೆಯಲು ಮತ್ತು ತುಲ್ಲು ಮತ್ತು ಕುಂಡೆ ನೆಕ್ಕುವುದನ್ನು ಆನಂದಿಸಲು ಕಲಿಯುತ್ತಾಳೆ, ಆದರೆ ಚಂದ್ರ ಅದನ್ನು ಹೆಚ್ಚು ಸಮಯ ಬಿಡಲಿಲ್ಲ. ಅವನು ಅವಳ ಕುಂಡೆಯನ್ನು ಗಟ್ಟಿಯಾಗಿ ಬಡಿಯುತ್ತಿದ್ದನು ಅಥವಾ ಅವಳ ಸೂಕ್ಷ್ಮ ಭಾಗಗಳನ್ನು ಕಚ್ಚುತ್ತಿದ್ದನು. ಹಲವು ಬಾರಿ ಅವನು ಸ್ವಾತಿ ಪರಾಕಾಷ್ಠೆಯ ಅಂಚಿಗೆ ತಂದಿದ್ದನು ಆದರೆ ನಂತರ ಹಿಂದೆ ಸರಿದಿದ್ದನು. ಇದು ಸ್ವಾತಿ ಉದ್ವೇಗವನ್ನು ಹೆಚ್ಚಿಸುತ್ತಿತ್ತು. ಅವನು ತನ್ನೊಂದಿಗೆ ಆಡುತ್ತಿದ್ದಾನೆ ಎಂದು ಅವಳು ಭಾವಿಸಿದಳು. ಅವನು ತನ್ನ ಸ್ನೇಹಿತನ ಮೊಬೈಲ್ನಲ್ಲಿ ಅವಳ ಫೋಟೋವನ್ನು ನೋಡಿದ ಕ್ಷಣದಲ್ಲಿ ಅವಳು ಅವನಿಗೆ ಕೇವಲ ಆಟದ ವಸ್ತು ಎಂದು ಅವಳು ತಿಳಿದಿರಬೇಕಾಗಿತ್ತು ಮತ್ತು ಕೇವಲ ಅವಳ ಫೋಟೋ ಅವನ ತುಣ್ಣೆ ಎದ್ದು ನಿಲ್ಲುವಂತೆ ಮಾಡಿತ್ತು ಆದರೆ ಈಗ ಅವಳು ಸ್ವತಃ ಅವನ ಮುಂದೆ ಬೆತ್ತಲೆಯಾಗಿ ಮಲಗಿದ್ದಳು. ಪ್ರಿಯಾಂಕಾ ತನ್ನ ಸೊಂಟವನ್ನು ಎತ್ತಿ ಎತ್ತಿ ಕೊಡುತ್ತಿದ್ದಳು, ಅವಳ ಕುಂಡೆ ಮತ್ತು ತುಲ್ಲನ್ನು ಅವನ ಮುಖಕ್ಕೆ ತಳ್ಳಲು ಪ್ರಯತ್ನಿಸುತ್ತಿದ್ದಳು. ಆ ಹೆಚ್ಚುವರಿ 1ರಿಂದ 2 ಸೆಕೆಂಡ್ಗಳ ಕ್ರಿಯೆಯು ಅಂತಿಮವಾಗಿ ಅವಳ ಪರಾಕಾಷ್ಠೆಯನ್ನು ಹೊಂದಲು ಅನುವು ಮಾಡಿಕೊಡುತ್ತದೆ, ಆದರೆ ಚಂದ್ರ ಅದಕ್ಕೆ ಅವಕಾಶ ನೀಡಲಿಲ್ಲ.
ಅಂತಿಮವಾಗಿ ಸ್ವಾತಿ ತನ್ನ ಕೈಗೆ ನೇರವಾಗಿ ವಿಷಯಗಳನ್ನು ತೆಗೆದುಕೊಳ್ಳಲು ನಿರ್ಧರಿಸಿದಳು. ಅವಳು ತಿರುಗಿ ತನ್ನ ಎರಡೂ ಕಾಲುಗಳನ್ನು ಹಾಸಿಗೆಯ ಅಂಚಿನಲ್ಲಿ ಕೆಳಕ್ಕೆ ಹಾಕಿ ಮಲಗಿದಳು. ಈಗ ಅವಳು ನೇರವಾಗಿ ಚಂದ್ರನ ಕಡೆ ಮುಖ ಮಾಡಿ ಮಲಗಿದ್ದಳು. ಚಂದ್ರನ ಇಡೀ ದೇಹವು ಅವನ ಮುಖ ಮತ್ತು ಗಡ್ಡವನ್ನು ಒಳಗೊಂಡಂತೆ ಬೆವರಿನಿಂದ ಹೊಳೆಯುತ್ತಿರುವುದನ್ನು ಅವಳು ನೋಡಿದಳು. ಅದು ಈಗ ಅವಳದೇ ದ್ರವದಲ್ಲಿ ಹೊಳೆಯುತ್ತಿತ್ತು. ಅವಳು ಆ ಕೆಲಸವನ್ನು ಪೂರ್ಣಗೊಳಿಸಲು ಚಂದ್ರನ ಮುಖವನ್ನು ಹಿಡಿದು ತನ್ನ ತುಲ್ಲಿನ ಕಡೆಗೆ ತಳ್ಳಲು ಪ್ರಯತ್ನಿಸಿದಳು. ಬಹುಶಃ ನನ್ನ ಹತಾಶೆ ಅಥವಾ ನನ್ನ ಎದೆಯ ನಿಟ್ಟುಸಿರು ಅವನನ್ನು ತುಲ್ಲಿನ ಹತ್ತಿರ ಕಳುಹಿಸಬಹುದು ಎಂದು ಅವಳು ಭಾವಿಸಿದಳು. ಚಂದ್ರ ಅವಳ ಕೈಗಳನ್ನು ದೂರಮಾಡಿ ಅವಳ ಹತ್ತಿರ ಬಂದನು. ಅವನು ಕಾಮ ಸುಖದ ಪರಾಕಾಷ್ಠೆಗೆ ಹಪಹಪಿಸುತ್ತಿರುವ ಅವಳ ತುಟಿಗಳನ್ನು ಕಾಮೋನ್ಮತ್ತನಾಗಿ ಚುಂಬಿಸಿದನು. ಅವಳು ಅವನ ತುಟಿಗಳಿಂದ ತನ್ನದೇ ಆದ ದ್ರವ ಮತ್ತು ಹತಾಶೆಯನ್ನು ಸವಿದಳು. ಈ ಮೃಗದ ಕಣ್ಣುಗಳಲ್ಲಿ ತನ್ನ ಪ್ರತಿಬಿಂಬವನ್ನು ನೋಡಬಾರದು ಮತ್ತು ಅವಳು ಏನಾಗಿದ್ದಾಳೆಂದು ನೋಡಬಾರದು ಎಂದು ಅವಳು ಕಣ್ಣು ಮುಚ್ಚಿದಳು. ಆಗ ಚಂದ್ರ ಆಳವಾದ ಮತ್ತು ಶಾಂತವಾದ ಧ್ವನಿಯಲ್ಲಿ ಮಾತನಾಡಿದನು. ಚಂದ್ರ, ನೀನು ಎಷ್ಟು ಬಾರಿ ಲೈಂಗಿಕ ಕ್ರಿಯೆ ನಡೆಸಿದ್ದೀ? ಸ್ವಾತಿ, ಇಲ್ಲ. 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 ನಾನು ಇನ್ನೂ ಕನ್ಯಾ. ರಾನ್, ಹಾ ಹಹಹಾ ಸುಳ್ಳು ಹೇಳಬೇಡ ನನ್ನ ರಾಣಿ. ನೀನು ಹಲವು ಬಾರಿ ಲೈಂಗಿಕ ಕ್ರಿಯೆ ಮಾಡಿದ್ದೀಯಾ ಎಂದು ನನಗೆ ತಿಳಿದಿದೆ ಆದರೆ ನಿಖರವಾದ ಸಂಖ್ಯೆಯನ್ನು ನನಗೆ ಹೇಳು. ಸ್ವಾತಿ, ನಾನು ಸತ್ಯವನ್ನು ಹೇಳುತ್ತಿದ್ದೇನೆ, ನಾನು ಕನ್ಯಾ. ಚಂದ್ರ, ಅದು ಸಾಧ್ಯವಿಲ್ಲ. ಲೈಂಗಿಕ ಕ್ರಿಯೆ ಇಲ್ಲದೆ ನೀನು ಈ ರೀತಿ ಮೊಲೆಗಳು ಮತ್ತು ಕುಂಡಿಯನ್ನು ಹೇಗೆ ಪಡೆಯುತ್ತೀ? 2ರಿಂದ 3 ಮಕ್ಕಳಿಗೆ ಜನ್ಮ ನೀಡಿದ ನಂತರವೇ ಮಹಿಳೆಯರಿಗೆ ಅಂತಹ ಆಕೃತಿ ಸಿಗುತ್ತದೆ. ನಂತರ ಚಂದ್ರ ಅವಳೊಂದಿಗೆ ಮಾತನಾಡುವಾಗ ತನ್ನ ಕೈಗಳನ್ನು ತೆಗೆದುಕೊಂಡು ಅದನ್ನು ಅವಳ ತುಲ್ಲಿನ ಮುಂದೆ ಇರಿಸಿದನು ಮತ್ತು ಅವನು ತನ್ನ ತೋರು ಬೆರಳನ್ನು ಅವಳ ಮಡಿಕೆಗಳೊಳಗೆ ಜಾರಿಸಿದನು. ಅವನು ಅವಳ ಕನ್ಯಾಪೊರೆಗಾಗಿ ಹುಡುಕುತ್ತಿದ್ದನು. ಸ್ವಲ್ಪ ಹುಡುಕಾಟದ ನಂತರ ಅವನು ಅದನ್ನು ಹಾಗೆಯೇ ಕಂಡುಕೊಂಡನು ಮತ್ತು ಅವನ ಬೆರಳು ವೆಲ್ವೆಟ್ ಪರದೆಯನ್ನು ಸ್ಪರ್ಶಿಸಿದ ತಕ್ಷಣ ಅವನ ಕಣ್ಣುಗಳು ಬೆಳಗಿದವು ಮತ್ತು ಅವನ ಮುಖವನ್ನು ಒಂದು ನಗು ಆವರಿಸಿತು. ಚಂದ್ರ, ಹೌದು ನನ್ನ ರಾಣಿ, ನಿನ್ನ ಕನ್ಯಾಪೊರೆ ಹಾಗೇ ಕಾಣಿಸುತ್ತಿದೆ. ಸ್ವಾತಿ ನಾಚಿಕೆಗೆ ಕೊನೆಯೇ ಇರಲಿಲ್ಲ. ಈ ಚಂದ್ರ ಅವಳ ತುಲ್ಲಿನಲ್ಲಿ ಬೆರಳಿಟ್ಟು ಅವಳ ಕನ್ಯಾಪೊರೆಯನ್ನು ಪರೀಕ್ಷಿಸಿದನು. ಇದು ಅವಳು ಇಲ್ಲಿಯವರೆಗೆ ಎದುರಿಸಿದ ದೊಡ್ಡ ಅವಮಾನವಾಗಿತ್ತು. ಚಂದ್ರ, ಹಾಗಾದರೆ ನಿನ್ನ ಹಾಲಿನ ಟ್ಯಾಂಕರ್ಗಳು ಮತ್ತು ಕುಂಡಿ ಇಷ್ಟು ಗಾತ್ರಕ್ಕೆ ಹೇಗೆ ಬೆಳೆದವು? ನೀನು ಯಾವುದಾದರೂ ಔಷಧಿ ತೆಗೆದುಕೊಳ್ಳುತ್ತೀಯಾ? ಸ್ವಾತಿ, ಇಲ್ಲ ನಾನು ಏನನ್ನೂ ತೆಗೆದುಕೊಳ್ಳುವುದಿಲ್ಲ, ನನ್ನ ಅಮ್ಮ ಕೂಡ ಹೀಗೆ ಇದ್ದಾರೆ. ಚಂದ್ರ, ಸರಿ. ನೀವು ಅಂತಹ ಸುಂದರ ಅಮ್ಮನ ಸಾಲಿನಿಂದ ಬಂದವಳು, ಅದಕ್ಕಾಗಿಯೇ ನೀನು ನಿನ್ನ ತಾಯಿಯಿಂದ ಈ ಆಸ್ತಿಗಳನ್ನು ಪಡೆದಿರಬೇಕು. ಅಷ್ಟರಲ್ಲಿ ಚಂದ್ರ ಕೈ ಜಾರಿ ಅದು ಅವಳ ತುಲ್ಲಿನ ಮೇಲೆ ನಿಂತಿತ್ತು. ಅವನು ತನ್ನ ಅಂಗೈಗಳನ್ನು ಮೇಲಕ್ಕೆ ಸರಿಸಿದನು ಮತ್ತು ತನ್ನ ಹೆಬ್ಬೆರಳನ್ನು ಅವಳ ಸೀಳಿನ ಮೇಲೆ ಇರಿಸಿ ಉಜ್ಜಲು ಪ್ರಾರಂಭಿಸಿದನು ಮತ್ತು ಅವಳ ತುಲ್ಲಿನೊಳಗೆ ತನ್ನ ಮಧ್ಯದ ಬೆರಳನ್ನು ಸೇರಿಸಿದನು. ಇದು ಪರಮಾಣು ಕೋಣೆಗೆ ನಿಯಂತ್ರಣ ರಾಡ್ ಅನ್ನು ಸೇರಿಸುವಂತಿತ್ತು. ಇದು ತುಂಬಾ ಬಿಸಿಯಾಗಿತ್ತು ಮತ್ತು ಶಾಖವು ಚಂದ್ರನ ಕೈಯನ್ನು ಸುಡುತ್ತಿತ್ತು. ಅವನು ಅವಳ ತುಂಬಾ ನಯವಾದ ಕನ್ಯಾಪೊರೆ ಅವನ ಕೈ ತಾಗುವವರೆಗೂ ಅದನ್ನು ಆಳವಾಗಿ ಒಳಗೆ ಹಾಕಿದನು. ಅದು ಅವಳ ಶುದ್ಧತೆಯನ್ನು ದೃಢೀಕರಿಸುತ್ತದೆ. ಅವನ ಉದ್ದೇಶವು ಅದನ್ನು ಪ್ರವೇಶಿಸುವುದು ಅಲ್ಲ. ಅದು ಅವನ ತುಣ್ಣೆಯ ಕೆಲಸವಾಗಿತ್ತು. ಅವನು ತನ್ನ ಬೆರಳನ್ನು ತನ್ನ ಕಡೆಗೆ ಬಾಗಿಸಿ ಅವಳ ಪುಸಿಯ ಮೇಲಿನ ಗೋಡೆಯ ಮೇಲೆ ಬೇರೆ ಏನನ್ನಾದರೂ ಹುಡುಕಲು ಪ್ರಾರಂಭಿಸಿದನು. ಇದು ಒಂದು ಸಣ್ಣ ನಾಣ್ಯ ಗಾತ್ರದ ಒರಟು ಪ್ಯಾಚ್ ಆಗಿತ್ತು. ಇಲ್ಲದಿದ್ದರೆ ಇದನ್ನು ಜಿ-ಸ್ಪಾಟ್ ಎಂದು ಕರೆಯಲಾಗುತ್ತದೆ. ಅವನು ಅದು ಸಿಕ್ಕಿದೊಡನೆ, ಅವನು ಅದನ್ನು ನಿಧಾನವಾಗಿ ಮಸಾಜ್ ಮಾಡಲು ಪ್ರಾರಂಭಿಸಿದನು, ಹಾಗೆಯೇ ಅದರ ಮೇಲೆ ಅವಳ ಸೀಳನ್ನು ಅನ್ನು ಮಸಾಜ್ ಮಾಡಿದ. ಸ್ವಾತಿ ತನ್ನ ಬೆನ್ನನ್ನು ಬಾಗಿಸಿದಳು, ಇದರಿಂದ ಅವಳ ಕುಂಡೆ ಬಹುತೇಕ ಹಾಸಿಗೆಯಿಂದ ಹೊರಬಂದಿತು ಮತ್ತು ಅವಳ ಮೊಲೆಗಳು ಮಾಗಿದ ಕಲ್ಲಂಗಡಿಗಳಂತೆ ಚಂದ್ರನ ಮುಖಕ್ಕೆ ತಳ್ಳಲ್ಪಟ್ಟವು. ತಕ್ಷಣವೇ ನುಗ್ಗುವ ಪ್ರಲೋಭನೆಯನ್ನು ಚಂದ್ರ ತಡೆದನು. ಅವನು ಜಾಣ್ಮೆಯಿಂದ ಅವಳ ಸೀಳು ಮತ್ತು ಜಿ-ಸ್ಪಾಟ್ ಎರಡನ್ನೂ ಏಕಕಾಲದಲ್ಲಿ ಮಸಾಜ್ ಮಾಡುತ್ತಿದ್ದನು. ಎರಡನ್ನೂ ನಿಧಾನವಾಗಿ ಉಜ್ಜುತ್ತಿದ್ದನು. ಸುಮಾರು 5 ನಿಮಿಷಗಳ ನಂತರ ಸ್ವಾತಿ ಮತ್ತೆ ಮಿತಿ ಮೀರಿದಳು ಮತ್ತು ಅವಳೊಳಗೆ ಒಂದು ದೊಡ್ಡ ಒತ್ತಡವು ತನಗೆ ಹೆಚ್ಚುತ್ತಿದೆ ಎಂದು ಅವಳು ಭಾವಿಸಿದಳು. ಅವಳು ಮಲೇರಿಯಾ ರೋಗಿಯಂತೆ ಅಲುಗಾಡಲು ಮತ್ತು ನಡುಗಲು ಪ್ರಾರಂಭಿಸಿದಳು ಮತ್ತು ಅವಳ ಬೆನ್ನನ್ನು ಬಾಗಿಸಿ ಮತ್ತು ಮತ್ತೆ ಬಡಿದುಕೊಳ್ಳಲು ಪ್ರಾರಂಭಿಸಿದಳು, ಅವಳ ಇಡೀ ದೇಹವು ಸಂತೋಷದಿಂದ ಉರಿಯುತ್ತಿರುವಂತೆ ಮತ್ತು ಅವಳು ಅದನ್ನು ನಂದಿಸಲು ಪ್ರಯತ್ನಿಸುತ್ತಿದ್ದಳು.
ನಂತರ ಅವಳು ಚಂದ್ರನ ಕಣ್ಣುಗಳನ್ನು ಆಳವಾಗಿ ನೋಡಿದಳು ಮತ್ತು ಅವಳನ್ನು ಈ ಪರಾಕಾಷ್ಠೆಯಿಂದ ವಂಚಿತಗೊಳಿಸಬೇಡಿ ಮತ್ತು ಮತ್ತೆ ತನ್ನೊಂದಿಗೆ ತಂತ್ರಗಳನ್ನು ಆಡಬೇಡಿ ಎಂದು ಅವನಿಗೆ ಮನವಿ ಮಾಡಿದಳು. ಅವಳು ತನ್ನ ತುಲ್ಲಿನೊಳಗೆ ಇದ್ದ ಚಂದ್ರನ ಕೈಯನ್ನು ಹಿಡಿದುಕೊಂಡಳು, ಇದರಿಂದ ಅವನು ಕೈ ತೆಗೆದುಹಾಕಲು ಸಾಧ್ಯವಾಗಲಿಲ್ಲ ಮತ್ತು ಇನ್ನೊಂದು ಕೈಯಿಂದ ಅವಳು ಚಂದ್ರನ ಇನ್ನೊಂದು ಕೈಯನ್ನು ಹಿಡಿದುಕೊಂಡು ಚಂದ್ರನಿಗೆ ಅದನ್ನು ನೀಡುವಂತೆ ಅದನ್ನು ಅವಳ ಮೊಲೆಗಳ ಮೇಲೆ ಚಂದ್ರನಿಗೆ ಆಶ್ಚರ್ಯವಾಗುವಂತೆ ಅದನ್ನು ತನ್ನ ಮೊಲೆಗಳ ಮೇಲೆ ಇರಿಸಿಕೊಂಡಳು.
ಸುಮ್ಮನೆ ಕೂತಾನೆ.
ಈಗ ಅವಳು ತನ್ನ ಇಚ್ಛೆಯಿಂದ ಅವನಿಗೆ ತನ್ನ ದೇಹ ಅರ್ಪಿಸುತ್ತಿದ್ದಳು. ಆ ದೃಶ್ಯವು ತುಂಬಾ ಪ್ರಚೋದನಕಾರಿಯಾಗಿತ್ತು. ಚಂದ್ರ ತನ್ನ ಪುಟ್ಟ ರಾಣಿಯ ಇಚ್ಛೆಯನ್ನು ಅನುಸರಿಸಲು ನಿರ್ಧರಿಸಿದನು ಮತ್ತು ಅವನು ಫಲವತ್ತಾದ ಹಸುವಿಗೆ ಹಾಲುಣಿಸುವಂತೆ ಅವಳ ಎರಡೂ ಮೊಲೆಗಳನ್ನು ಗಟ್ಟಿಯಾಗಿ ಹಿಸುಕಲು ಪ್ರಾರಂಭಿಸಿದನು. ಸುಮಾರು 2ರಿಂದ 3 ಸಲ ಉಜ್ಜಿದ ನಂತರ ಸ್ವಾತಿ ಸರಳವಾಗಿ ಸ್ಫೋಟಗೊಂಡಳು ಮತ್ತು ಅವಳ ಎಲ್ಲಾ ರಸಗಳು ಹೊರಬಂದವು, ಪರಾಕಾಷ್ಠೆಯ ಆನಂದದ ಅಲೆಗಳ ಮೇಲೆ ಅಲೆಗಳು ಅವಳ ದೇಹವನ್ನು ತೊಳೆಯುತ್ತಿದ್ದಾಗ ಅವಳ ಕಣ್ಣುಗಳು ಬಿಗಿಯಾಗಿ ಮುಚ್ಚಿದವು ಮತ್ತು ಅವಳು ತನ್ನ ಕಾಲುಗಳನ್ನು ಬಿಗಿಯಾಗಿ ಮುಚ್ಚಿದಳು. ಅವಳ ಮೊಲೆತೊಟ್ಟುಗಳು ಗಟ್ಟಿಯಾಗಿದ್ದವು ಮತ್ತು ಚಂದ್ರನ ಚುಂಬನಗಳು, ಕಚ್ಚುವಿಕೆಗಳು, ಹೊಡೆತಗಳು ಇತ್ಯಾದಿಗಳಿಂದ ಅವಳ ಇಡೀ ದೇಹವು ಕೆಂಪಾಗಿತ್ತು. ಅವಳು ತನ್ನ ಪ್ರಜ್ಞೆಯಿಂದ ಚೇತರಿಸಿಕೊಳ್ಳುತ್ತಿದ್ದಾಗ ಮತ್ತು ಏದುಸಿರು ಬಿಡುತ್ತಾ ತನ್ನ ಉಸಿರನ್ನು ಹಿಡಿಯಲು ಪ್ರಯತ್ನಿಸುತ್ತಿರುವಾಗ, ಅವಳು ಕಾಟೇಶಅನ್ನು ತನ್ನ ಕಾಲುಗಳ ನಡುವೆ ಗಮನಿಸಿದಳು. ಅವನು ತನ್ನ ತುಣ್ಣೆಯನ್ನು ನೇವರಿಸಿಕೊಳ್ಳುತ್ತಿದ್ದನು. ಚಂದ್ರನ ಬೃಹತ್ ರಾಕ್ಷಸ ಸ್ವಾತಿಳ ಪುಟ್ಟ ಗುಹೆಯನ್ನು ಹೇಗೆ ಪ್ರವೇಶಿಸಬಹುದು?